ವಿ ಅಮರ್ ಅವರು ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಕರ್ನಾಟಕದ ಸರ್ಕಾರದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣನವರನ್ನ ನಾವು ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ನಾವು ಇದ್ರಲ್ಲಿ ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಇದಕ್ಕೆ ನಾನು ನನ್ನ ಕಡೆಯಿಂದ ಅಮರ್ ಅವರಿಗೆ ಪಾಪ ವಾಸ್ತವಾಂಶ ಗೊತ್ತಿಲ್ಲ ಅನ್ಸತ್ತೆ ಒಂದ್ಸತಿ ನೀವು ಮಾತಾಡಕ್ ಮುಂಚೆ ನನ್ನ ಸಚಿವರನ್ನು ಹೋಗಿ ತಾವು ಭೇಟಿ ಮಾಡಿ ವಿಚಾರ ತಿಳ್ಕೊಂಡು ಬಂದು ಮಾತಾಡಿದರೆ ತುಂಬ ಒಳ್ಳೆಯದು ಅಂತ ಅನಿಸ್ತಾ ಇದೆ ನನಗೆ ಪ್ರೋಟೋಕಾಲ್ ಅಂದರೆ ನಮಗೂ ಗೊತ್ತು ಆ್ಯಸ್ ಎಜುಕೇಟೆಡ್ ಆಗಿ ಕಾನೂನು ಯಾವ ರೀತಿ ಇರುತ್ತೆ ಪ್ರೋಟೋಕಾಲ್ ಏನು ಮೇಂಟೈನ್ ಮಾಡಬೇಕು ಅನ್ನೋದು ನನಗೆ ಪರ್ಟಿಕ್ಯುಲರಾಗಿ ಎಲ್ಲ ಗೊತ್ತು ನೋಡಿ ನೀವು ನೋಡ್ಬೋದು ಇಲ್ಲಿ ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾನು ಬಿ ಒ ಉಮಾದೇವಿ ಅವರಿಗೆ ನಾನು ಲೆಟ್ರ್ ಬರೀತೀನಿ ಏನಂತ ಬರೀತಾನೆ ಅಂತಂದರೆ ಶಿಷ್ಟಾಚಾರದ ಪ್ರಕಾರ ಅಲ್ಲಿ ಯಾವ್ಯಾರ ಪ್ರೋಟೋಕಾಲ್ ಪ್ರಕಾರ ಯಾವ್ಯಾವ ಹೆಸರು ಅಲ್ಲಿ ಇನಾಗ್ರೇಷನ್ಗೆ ಮೆನ್ಷನ್ ಮಾಡಬೇಕು ದಯವಿಟ್ಟು ನೀವು ರೈಟಿಂಗಲ್ಲಿ ಯಾರ್ಯಾರು ನೇಮ್ಸ್ ಕೊಡಿ ಅಂತ ನಾನು ಮೆನ್ಷನ್ ಮಾಡ್ತೀನಿ ಯಾವುದೇ ರೀತಿ ಇದಕ್ಕೆ ನನಗೆ ರೆಸ್ಪಾನ್ಸ್ ಬಂದಿರಲ್ಲ ಇದ್ರ ಜೊ ಜೊತೆಗೆ ಶಿಷ್ಟಾಚಾರದ ಪ್ರಕಾರ ನೀವು ನಮ್ಮನ್ನು ಒಂದು ಸಭೆ ಕರೀರಿ ಇದೇ ಉಮಾದೇವಿಯವರು ಒಂದು ಲೆಟ್ರ್ ಬರೀತೀನಿ ಏನಂತ ಬರೀತೀನಿ ಅಂತಂದರೆ ಪ್ರೋಟೋಕಾಲ್ ಪ್ರಕಾರ ನೀವು ಈ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಬೇಕು ಅದಕ್ಕೆ ನೀವು ನಮ್ಮನ್ನು ಎಸ್ ಡಿ ಎಂ ಸಿ ಕಮಿಟಿಯವ್ರನ್ನ ಮತ್ತೆ ಎಲ್ಲ ನಮ್ಮ ಸಂಘ ಪದಾಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೀರಿ ನೀವೇ ಒಂದು ಡೇಟ್ ಫಿಕ್ಸ್ ಮಾಡಿ ಇನಾಗ್ರೇಷನ್ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಕೇಳ್ತೀವಿ ನೋಡಿ ಇಲ್ಲಿ ಅಕ್ನಾಲೇಜ್ಮೆಂಟ್ ನೀವು ನೋಡ್ಬೋದು ಇದು ಡಿ ಡಿ ಪಿ ಅವರು ನೋಡಿ ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟಿರೋದೊಂದು ಇದೆ ಇಲ್ಲಿದೆ ಇದರಲ್ಲಿ ನಮಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲ್ಲ ಇದೆಲ್ಲ ನಾವು ಗಮನದಲ್ಲಿಟ್ಕೊಂಡು ನಾವು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮಾದೇವಪ್ಪ ಸಾಹೇಬನ್ನ ಭೇಟಿ ಮಾಡ್ತೀವಿ ಇದೇ ವಿಚಾರವಾಗಿ ಅಣ್ಣ ನಾನು ಈ ಥರ ಒಂದು ಸ್ಕೂಲ್ನ ದತ್ತಕ್ಕೆ ತಗೊಂಡಿದ್ದೀನಿ ಅಲ್ಲಿ ಎಂಬ ಮಾಡ್ಕೊಂಡಿದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನಾಗ್ರೇಷನ್ ಮಾಡಬೇಕು ಇದ್ರ ಜೊತೆ ಜೊತೆಗೆ ಸ್ಕೂಲನ್ನು ಸಮೇತ ಲೈಬ್ರರಿನು ಕಂಪ್ಯೂಟರ್ ಲ್ಯಾಬು ಸೈನ್ಸ್ ಲ್ಯಾಬು ಎಲ್ಲ ಥರ ಮಾಡೆಲ್ ಸ್ಕೂಲ್ ಮಾಡಿದ್ದೀನಿ ಇದನ್ನು ಇನಾಗ್ರೇಷನ್ ಮಾಡಬೇಕು ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪವನ್ ಕಲ್ಯಾಣ್ ಅವರು ಆಂಧ್ರ ಡೆಪ್ಟಿ ಸಿ ಎಂ ಅವರು ಬರ್ತಾ ಇದ್ದಾರೆ ಇದರ ಜೊತೆ ಜೊತೆಗೆ ಜಸ್ಟಿಸ್ ಬಿ ಗೋಪಾಲ್ಗೌಡ ಅವರು ಬರ್ತಾ ಇದ್ದಾರೆ ತಾವೂ ಬರಬೇಕು ನಮಗೆ ಸಚಿವರು ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ರೆಡ್ಡಿ ಅವರು ನಮಗೆ ಪರಿಚಯ ಇಲ್ಲ ದಯವಿಟ್ಟು ತಾವು ಮಾತಾಡಿ ಒಂದು ಅಪಾಯಿಂಟ್ಮೆಂಟ್ ಅನ್ನ ಕೊಡಿಸೋಣ ನಾನೇ ಹೋಗಿ ಕುತ್ತು ಅವ್ರನ್ನ ಭೇಟಿ ಮಾಡಿ ಇನ್ವೈಟ್ ಮಾಡ್ತೀನಿ ಅಂತ ಹೇಳ್ತಾರೆ ಇದಕ್ಕೆ ನಮ್ಮ ಮುಂದೇ ಮಾದೇವಪ್ಪ ಸಾಹೇಬರು ಫೋನ್ ಮಾಡ್ತಾರೆ ಮಾನ್ಯ ಸಚಿವರಿಗೆ ಫೋನ್ ಮಾಡಿ ನೋಡಪ್ಪ ಈ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನಾನೇ ಅವರಿಗೆ ಡೇಟ್ ಕೊಡ್ತಾ ಇದ್ದೀನಿ ಇಂಥ ಡೇಟಲ್ಲಿ ಇನಾಗ್ರೇಷನ್ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ ಅವರು ಬಂದು ಇವನ್ನ ಇನ್ವೈಟ್ ಮಾಡ್ತಾರೆ ನಾನೂ ಬರ್ತಾ ಇದ್ದೀನಿ ನೀವೂ ಬನ್ನಿ ಈ ಥರ ಪವನ್ ಕಲ್ಯಾಣ್ ಅವರು ಬರ್ತಾ ಇದ್ದಾರೆ ಜಸ್ಟಿಸ್ ವಿ ಗೋಪಾಲ್ಗೌಡ ಅವರು ಬರ್ತಾ ಇದ್ದಾರೆ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಅದಕ್ಕೂ ಪರ್ಮಿಷನ್ ಕೊಡಿ ಸ್ಟ್ಯಾಚ್ಯೂನು ಇನಾಗ್ರೇಷನ್ ಮಾಡೋಣ ಅಂತ ಹೇಳ್ತಾರೆ ನಾನು ಆಯಿತು ಅಂತೇಳಿ ಮತ್ತೆ ಮಾಧವಪ್ಪ ಸಾಹೇಬ್ರಿಗೆ ಒಂದು ಅಣ ನಮಗೆ ಆ ಸ್ಕೂಲ್ ಪಕ್ಕದಲ್ಲಿರೋ ಅಂಥ ಝಾನ್ಸಿ ಕ್ರೀಡಾ ಸ್ಟೇಡಿಯಮ್ಮನ್ನು ಪರ್ಮಿಷನ್ ಕೊಡಿಸೋಣ ಅದ್ರ ಜೊತೆಗೆ ಅಲ್ಲೇ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಮಾಡ್ತೀವಿ ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡ್ತೀವಿ ಎಲ್ಲ ಸಂಪೂರ್ಣವಾಗಿ ನಮ್ಮ ಕ್ಲಬ್ಬಿಂದಾನೆ ಮಾಡ್ತೀವಣ ಅಂತ ನಾನು ಈ ವಿಚಾರನ ಹೇಳ್ತೀನಿ ಅದೇ ಅಷ್ಟು ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಗಾಯತ್ರಿ ಮೇಡಮ್ ಅವ್ರಿಗೆ ಖುದ್ದು ಮಾದೇವಪ್ಪ ಸಾಹೇಬ್ರೆ ಫೋನ್ ಮಾಡ್ತಾರೆ ನೋಡಮ್ಮ ನಾನು ನಿಮ್ಮ ಸಚಿವರಿಗೂ ಹೇಳಿದ್ದೀನಿ ಪರ್ಮಿಷನ್ ಕೊಡಿ ಅಂತ ನೀವು ನೀವು ನಮ್ಮ ಹುಡುಗರನ್ನ ಕಳಿಸ್ತಾ ಇದ್ದೀನಿ ಅದಕ್ಕೆ ಪರ್ಮಿಷನ್ ಮಾಡಿಕೊಡಿ ಅಂತ ಹೇಳ್ತಾರೆ ಆಯಿತು ನಾವು ಗಾಯತ್ರಿ ಮೇಡಮ್ ಅವ್ರನ್ನ ಭೇಟಿ ಮಾಡ್ತೀವಿ ಇಲ್ಲ ಪರ್ಮಿಷನ್ ಕೊಡೋಕ್ಕಾಗಲ್ಲ ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಸ್ಪೋರ್ಟ್ಸ್ ಅಥಾರಿಟಿ ಅವ್ರು ನಮ್ಗೆ ಹೇಳ್ತಾರೆ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಡಿಸ್ಟ್ರಿಕ್ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಅವ್ರು ಆಯ್ತು ಬಿಡಿ ಅಂತ ನಾವು ಬೇರೆ ಕಡೆ ಪ್ಲ್ಯಾನ್ ಮಾಡ್ತೀವಿ ಅದಾದ ನಂತರ ನಾವು ಮಾನ್ಯ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣವ್ರು ಮನೆಗೆ ಇನ್ವೈಟ್ ಮಾಡಕ್ಕೆ ಹೋಗ್ತೀವಿ ಅಲ್ಲಿ ನಡೆದಿರೋ ಅಂತ ವಾಸ್ತವಾಂಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಏನ್ ಮಿಸ್ ರಾಜಕೀಯ ಮಾಡ್ತಾ ಇದ್ದೀರಾ ರಾಜಕೀಯ ಮಾಡ್ತಾ ಇದ್ದೀರಾ ರಾಜಕೀಯ ಮಾಡ್ತಾ ಇದ್ದೀರಾ ಅಂತಂದ್ರೆ ನಾನೇನು ರಾಜಕೀಯ ಮಾಡೋಕೆ ಬಂದಿಲ್ಲ ಸ್ವಾಮಿ ನಾನು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ ನಾನು ಬಂದಿರೋ ಸಮಾಜ ಸೇವೆ ಮಾಡೋದಕ್ಕೆ ಅನ್ನೋ ನಿಮ್ಗೆ ಏನಾಗಿದೆ ಅಲ್ಲಿರೋ ವಾಸ್ತವಾಂಶ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ ನಾನು ಹೋಗಿ ಮಾನ್ಯ ಸಚಿವರಿಗೆ ಬೆಳಗ್ಗೆನೆ ಎಂಟು ಗಂಟೆಗೆ ಅವ್ರ ಮನೆಗೆ ಹೋಗಿ ಇನ್ವೈಟ್ ಮಾಡ್ತೀನಿ ಅಣ್ಣ ಈ ತರ ಇದೆ ನೋಡ್ತಾರೆ ಲೆಟ್ರೆಲ್ಲ ನೋಡ್ತಾರೆ ಕುತ್ಕೊಳ್ಳಿ ಅಂತ ಹೇಳ್ತಾರೆ ಅದು ಏನಾಯ್ತು ಏನೋ ಗೊತ್ತಿಲ್ಲ ಇದ್ದಿದ್ದಂಗೆ ನೀವು ಚಿಂತಾಮಣಿಗೆ ಇಡಕ್ಕೆ ಬರ್ತಾ ಇದ್ದೀರಾ ಯಾರು ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಕೊಡ್ರಿ ಅದು ಡಾಕ್ಯುಮೆಂಟ್ಸು ಅಂತ ಹೇಳ್ತಾರೆ ನನಗೆ ಶಾಕ್ ಆಯಿತು ಏನಪ್ಪಾ ಅಲ್ಲಿ ಮಾದೇವಪ್ಪ ಸಾಹೇಬ್ರು ಮಾತಾಡಿದ ತಕ್ಷಣ ಬನ್ನಿ ಬರ್ತೀನಿ ಅಂತ ಹೇಳಿದ್ರು ಡೇಟ್ ಎಲ್ಲ ಫಿಕ್ಸ್ ಮಾಡಿಕೊಂಡು ಈ ಥರ ಅಣ್ಣ ಪವನ್ ಕಲ್ಯಾಣ್ ಅವರು ಬರ್ತಾರೆ ಜಸ್ಟಿಸ್ ಗೌಡ್ರು ಬರ್ತಾರೆ ಮಾದೇವಪ್ಪ ಸಾಹೇಬ್ರು ಬರ್ತಾರೆ ನೀವು ಬರಬೇಕು ಅಂತ ಹೇಳಿದ್ರೆ ಚಿಂತಾಮಣಿಗೆ ನೀವು ಬೆಂಕಿ ಹಿಡಕ್ಕೆ ಬರ್ತಾ ಇದ್ದೀರಾ ಯಾರ್ರಿ ನಿಮಗೆ ಪರ್ಮಿಷನ್ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುಗೆ ಕೊಡ್ರಿ ಡಾಕ್ಯುಮೆಂಟ್ಸ್ ಅಂತ ಕೇಳ್ತಾರೆ ನಾನು ಆ ನ ಕೊಡ್ತೀನಿ ನಾನು ಈ ಕೂಡಲೇ ಸಸ್ಪೆಂಡ್ ಮಾಡ್ತೀನಿ ಯಾರು ನಿಮಗೆ ಪರ್ಮಿಷನ್ ಕೊಟ್ಟೆ ಅವ್ರು ನೋಟಿಸ್ ಕೊಡ್ತಿ ಕೊಡ್ರಿ ಯಾರು ಡಿ ಡಿ ಪಿ ಅವ್ರಿಗೆ ಅವ್ರು ಕೆ ಎಚ್ ಮುನಿಯಪ್ಪ ಪಿ ಆರ್ ಕೆಲಸ ಮಾಡ್ತಾ ಇದಾರಲ್ಲ ಸಸ್ಪೆಂಡ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ ಇನ್ನೂ ಬೇ ತುಂಬ ನಡೀತು ಆ ದೊಡ್ಡವ್ರ ಬಗ್ಗೆ ಮಾತಾಡೋಸ್ ದೊಡ್ಡವ್ರು ನಾವಲ್ಲ ಅದನ್ನೆಲ್ಲ ಹೇಳಕ್ ನನಗೆ ಇಷ್ಟ ಇಲ್ಲ ಆಯ್ತಣ್ಣ ಅಂತೇಳಿ ನಾವು ಅಲ್ಲಿಂದ ಕೂಡಲೇ ಎದ್ದು ಆಚೆ ಬಂದುಬಿಡ್ತೀನಿ ಸರಿ ನಾನೇನು ನನ್ನ ಮನೆಗೆ ಮಾಡ್ಕೊತಾ ಇಲ್ವಲ್ಲ ಬೇಡ ಅಂತಂದ್ರು ಸಚಿವರು ಸರಿ ಬೇಡ ಬಿಡಿ ಅಂತ ಬಂದುಬಿಡ್ತೀನಿ ಅದಾದ ನಂತರ ನಾನು ಈ ವಿಚಾರನ ನಾನು ವೆಲ್ವಿಶರ್ಸ್ ಕೇಳ್ತೀನಿ ಈ ಥರ ಎಲ್ಲ ಆಗಿದೆ ಈ ಥರ ಪ್ರಾಬ್ಲಮ್ ಆಗಿದೆ ಏನು ಮಾಡ್ಬೋದು ಅಂತ ಕೇಳ್ತೀನಿ ಸರಿ ಆಯಿತು ನಾವೇ ನಾವೇ ನಮ್ಮ ಸಂಘಟನೆಯವರು ಹೋಗಿ ಬ ಸಚಿವರಿಗೆ ಇನ್ನೂ ಒಂದು ರಿಕ್ವಿಜೇಷನ್ ಕೊಡೋ ಕೊಡೋಣ ಅಂತೀರಾ ಟಿ ಪಿ ಸಲ್ ಟಿ ಪಿ ಎಸ್ ಅಲ್ಲಿ ಕೊಡ್ತಾರೆ ಎಲ್ಲ ಇದು ಗೊತ್ತಿರೋದೆ ಎಲ್ಲ ವಿಚಾರ ಮೇಲೆ ಇವಾಗ ನಾನು ಡಾಕ್ಟರ್ ಅಮರ್ ಅವರಿಗೆ ಒಂದು ಪ್ರಶ್ನೆ ನೇರವಾಗಿ ಒಂದು ಪ್ರಶ್ನೆ ಮಾಡ್ತೀನಿ ನಿನ್ನೆ ಹೇಳಿದ್ರಲ್ಲ ಅವರು ಈ ಥರ ಸಚಿವನ ಬಿಟ್ಟು ಮಾಡ್ತಾ ಇದ್ದಾರೆ ರಾಜಕೀಯ ಮಾಡ್ತಾ ಇದ್ದಾರೆ ಇದೆಲ್ಲ ಹೇಳಿದ್ರಲ್ಲ ಅಮರ್ ಅವರು ಇಲ್ಲಿಗೆ ಬರಲಿ ಎಲ್ಲ ಮಾಧ್ಯಮ ಮಾಧ್ಯಮದವ್ರನ್ನೂ ಇಲ್ಲಿಗೆ ಕರೆಸೋಣ ಎಲ್ಲ ಮಾಧ್ಯಮದವ್ರನ್ನೂ ಇಲ್ಲಿಗೆ ಕರ್ಸೋಣ ಅಮರ್ ಅವರೇ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಇವಾಗ ನೀವು ಹೇಳ್ತಾ ಇದ್ದೀರಾ ನಾನು ಸಚಿವರನ್ನು ಬಿಟ್ಟು ರಾಜಕೀಯ ಮಾಡ್ತಾ ಇದ್ದೀನಿ ಅಂತೆಲ್ಲ ನಾನು ಅದು ವಿತ್ ರೆಕಾರ್ಡ್ ನಾನು ಹೋಗಿದ್ದೀನಿ ಸಚಿವನ್ ಭೇಟಿ ಮಾಡಿದ್ದೀನಿ ನಾನು ಸಾಬೀತು ಮಾಡ್ತೀನಿ ನನಗೆ ಆ ತಾಕತ್ತು ದಮ್ಮು ನನಗಿದೆ ಅಮರ್ ಅವ್ರಿಗೆ ಆ ತಾಕತ್ತು ಏನಾದರೂ ಇದ್ರೆ ಇಲ್ಲಿ ಬಂದು ನಮ್ಮ ಕೆಚ ಕುಟ್ಕೊಂಡು ನಮ್ಗೆ ನಮ್ಮ ಹೋರಾಟಕ್ಕೆ ನ್ಯಾಯ ಕೊಡಿಸ್ತೀನಿ ನೋಡೋಣ ಬೈಕ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ನೀವು ಯಾರೋ ಶಬಾಷ್ ಯಾರ ಹತ್ರನೂ ಶಬಾಷ್ ಗಿರಿ ಅನ್ಸ್ಕೊಳ್ಬೇಕು ಅಂತೇಳಿ ಏನಂದ್ರೆ ಅದು ಮಾತಾಡೋದಲ್ಲ ಅಮರ್ ಅವರೇ ದಯವಿಟ್ಟು ತಾವು ವಿದ್ಯಾವಂತರು ಇದ್ದೀರಾ ತಮ್ಮ ಮೇಲೆ ನಮಗೆ ತುಂಬಾ ಗೌರವ ಇದೆ ದಯವಿಟ್ಟು ತಾವು ಮಾತಾಡೋಕೆ ಮುಂಚೆ ವಾಸ್ತವಾಂಶ ತಿಳ್ಕೊಂಡು ಮಾತಾಡಿ ನಿಮಗೂ ಒಳ್ಳೇದು ನಮಗೂ ಒಳ್ಳೆಯದು ಸರಿ ಇದೆಲ್ಲ ಆಯ್ತಣ್ಣ ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ ನಾನು ರಾಜಕೀಯ ಮಾಡ್ತಾ ಇದ್ದೀನಿ ರಾಜಕೀಯ ಮಾಡ್ತಾ ಇದ್ದೀನಿ ಅಂತ ಇವಾಗೂ ಮಾನ್ಯ ಸಚಿವರ ಹತ್ರ ನಾನು ಕರೀಲಿ ನಾನು ಹೋಗಿ ಬರ್ತೀನಿ ನಾನು ಬಂದು ರಿಕ್ವೆಸ್ಟ್ ಮಾಡ್ತೀನಿ ಅದನ್ನ ಇನಾಗ್ರೇಷನ್ಗೆ ಡೇಟ್ ಕೊಡಲಿ ಕೊಡ್ಲಿ ಆ ಬಟ್ಟೆ ತೆಗೀಲಿ ಸದ್ಯಕ್ಕೆ ಇನಾಗ್ರೇಷನ್ ಡೇಟ್ ಕೊಟ್ರೆ ಇವಾಗ ಈ ಕೂಡ್ಲೆ ನಾನು ಈ ಧರಣಿಯನ್ನು ನಮ್ಮೆಲ್ಲ ಸಂಘಟನೆವರೆಗೂ ರಿಕ್ವೆಸ್ಟ್ ಮಾಡಿ ಹಿಂದೆ ತಗೊಂಡು ಎಲ್ಲಾ ಸಂಘಟನೆಯವರು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ ಯಾವ ಸರ್ಕಾರ ಯೋಜನೆ ಅಡಿಯಲ್ಲಿ ನಮ್ಗೆ ದುಡ್ಡು ಕೊಡೋದು ಬೇಡ ಕಂಪ್ಲೀಟ್ ಆಗಿ ನಮ್ಮ ಲಿಯೋ ಕ್ಲಬ್ ಮತ್ತೆ ನಮ್ಮ ಸಂಘಟನೆಗಳಿಂದಾನೇ ಇನಾಗೇಷನ್ ಮಾಡ್ತೀನಿ ಸರಿ ಇದು ಬೇಡವಾ ಆಗಲ್ವಾ ನಿಮ್ ಕೈಲಿ ಬೇಡ ಬಿಡಿ ಪರವಾಗಿಲ್ಲ ಇನ್ನೊಂದು ಇನ್ನೊಂದು ಕೆಲಸ ಮಾಡಿ ಅಮರ್ ಅವರೇ ನಿಮಗೆ ಹೇಳ್ತಾ ಇದೀನಿ ನೀವು ಬಹಳ ದೊಡ್ಡ ಮುಖಂಡರು ಅಂತ ನೀವು ಇಲ್ಲೆಲ್ಲ ಹೇಳ್ಕೊಂಡು ನಮ್ಮ ಬಗ್ಗೆ ಎಲ್ಲಾ ಮಾತಾಡ್ತಾ ಇದ್ದೀರಾ ನಿಮಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಸರಿ ನೀವು ಆ ಪೆಂಡಾಲ ತೆರವು ಮಾಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವು ಮತ್ತೆ ಸಚಿವರನ್ನು ಕರ್ಕೊಂಡೋಗಿ ಒಂದು ಹೂವಿನಾರು ಹಾಕಿ ನೀವೇ ಹಾಲಭಿಷೇಕ ಮಾಡೋವಂಥದ್ದಾಗಲಿ ಪೂಜೆ ಮಾಡೋವಂಥದ್ದಾಗ್ಲಿ ಮಾಡಿ ನಾವು ನಿಮಗೆ ಸನ್ಮಾನ ಮಾಡ್ತೀವಿ ನಿಮಗೂ ಮತ್ತು ನಿಮ್ಮ ಸಚಿವರಿಗೆ ನೀವು ಮೇ ಬಿ ನಾನು ಅವಮಾನ ಮಾಡ್ತಾ ಇರ್ಬೋದು ಇವತ್ತು ನಾನಲ್ಲಿ ಆ ಸ್ಕೂಲಲ್ಲಿ ದತ್ತಿಗೆ ತಗೊಂಡು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿರೋದಕ್ಕೆ ನನ್ನ ಮೇಲೆ ನಾನು ಚಿಂತಾಮಣಿಯಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ನೀವೆಲ್ಲ ಸೇರಿ ನನಗೆ ಅವಮಾನ ಮಾಡ್ತಾ ಇರ್ಬೋದು ನಾನು ಒಳ್ಳೆ ಕೆಲಸ ಮಾಡಿ ಬಂದು ಮಾಡಿರೋದಕ್ಕೆ ಆದರೆ ನಾನು ನಿಮಗೆ ನಿಮಗೆ ಮತ್ತೆ ನಿಮ್ಮ ಸಚಿವರಿಗೆ ಬಂದು ಸನ್ಮಾನ ಮಾಡ್ತೀನಿ ನೀವು ಅದೊಂದು ಕೆಲಸ ಮಾಡಿ ಮತ್ತೆ ಇನ್ನೊಂದು ಮುಖ್ಯವಾಗಿ ಒಂದು ಮಾತನ್ನು ಹೇಳಬೇಕಾಗುತ್ತೆ ಇಲ್ಲೆಲ್ಲ ಬಂದಿರೋರೆಲ್ಲ ನವೀನ ನಮ್ಮೆಲ್ಲ ವಿಜಯಣ್ಣಾಗಲಿ ಬಾಬಣ್ಣಾಗಲಿ ಕವಾಳಿ ವೆಂಕಟಣ್ಣಪ್ಪಣ್ಣ ಆಗಲಿ ಆನಂದಣ್ಣಾಗಲಿ ರಮೇಶಣ್ಣ ಜನ ನಾಗಪ್ಪ ಅವರಾಗಲಿ ಎಲ್ಲ ತುಂಬ ಹಲವಾರು ಮುಖಂಡರು ಬಂದಿರೋರೆಲ್ಲ ಏನೇ ನನ್ನಗೋಸ್ಕರ ಬಂದಿದ್ದಾರೆ ನವೀನ್ಗೋಸ್ಕರ ಬಂದಿದ್ದಾರೆ ನವೀನ್ಗೋಸ್ಕರ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ ನವೀನ್ಗೋಸ್ಕರ ಅಲ್ಲ ಸ್ವಾಮಿ ಬಂದಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟು ಜನ ಬಂದ ನವೀನ್ಗೋಸ್ಕರ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಬಂದಿಲ್ಲ ಇಷ್ಟು ಜನ ಕೂತಿರೋದು ನೀವು ಯಾವುದೇ ರೀತಿ ನೀವು ಏನೇ ಮಾಡ್ಬೇಕಂದ್ರು ನಾನು ಸಹಾಯಕ್ಕೂ ರೆಡಿ ಇದ್ದೀನಿ ನನ್ನ ಮೇಲೆ ಜೈಲು ಕಳಿಸ್ತೀರಾ ಕಳಿಸಿ ಪೊಲೀಸ್ ಕೇಸ್ ಮಾಡಿಸ್ತೀರಾ ಮಾಡಿಸಿ ಎಲ್ಲದಕ್ಕೂ ನಾನು ಲೀಗಲಿ ಫೇಸ್ ಮಾಡೋಕೆ ರೆಡಿ ಇದ್ದೀನಿ ಇದ್ರಲ್ಲಂತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಕಟ್ಟ ಹಾಕಿರೋ ಪೆಂಡಾಲನ್ನು ತೆಗಿಯುವವರೆಗೂ ನಾನು ಈ ಹೋರಾಟ ನೀವಿಸಲ್ಲ ಏನೇ ಆಗಲಿ ಫೇಸ್ ಮಾಡ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಸಾಯಕ್ಕೂ ರೆಡಿ ಬೂಟೆಡ್ ತಿನ್ನಕ್ಕೂ ರೆಡಿ ಜೈಲಿಗೆ ಹೋಗಕ್ಕೂ ರೆಡಿ ಇದು ಮಾಡಿ ಡಾಕ್ಟರ್ ಬಿ ಅಮರ್ ಅವ್ರೆ ನಿಮಗೂ ನಮ್ಮಿಂದ ಗೌರವ ಸಿಗತ್ತೆ ನಾನು ನಿಮ್ ಕರೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಜೈ ಭೀಮ್ ಜೈ ಹಿಂದ್ ಜೈ ಕರ್ನಾಟಕ